ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು B.Com 2ನೇ ಸೆಮಿಸ್ಟರ್ NEP revised ಪಠ್ಯಕ್ರಮಕ್ಕೆ ಹಚ್ಚಿರುವಂತಹ ಅಕ್ಕಮಹಾದೇವಿಯ ವಚನಗಳ ವಿಶ್ಲೇಷಣೆಯನ್ನು ನೋಡೋದಕ್ಕಿಂತ ಪೂರ್ವದಲ್ಲಿ ಅಕ್ಕಮಹಾದೇವಿಯ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನ ನಾವು ನೋಡೋಣ ಬನ್ನಿ. ವಚನ ಸಾಹಿತ್ಯ ಎಂದಾಕ್ಷಣ ಪುರುಷರಲ್ಲಿ ಮೊದಲು ನೆನಪಾಗುವ ಹೆಸರು ಬಸವಣ್ಣನದು. ಸ್ತ್ರೀಯರಲ್ಲಿ ಮೊದಲು ನೆನಪಾಗುವ ಹೆಸರು ಅಕ್ಕಮಹಾದೇವಿಯದು. ಈ ಮಾತನ್ನು ಕನ್ನಡ ನಾಡಿನ ಸಂಶೋಧಕರಾದ ಡಾಕ್ಟರ್ ವೀರಣ್ಣ ರಾಜೂರ್ ಅವರು ಹೇಳಿರುವುದು ಗಮನಾರ್ಹವಾದುದು. ಕನ್ನಡ ಸಾಹಿತ್ಯದ ಪ್ರಪ್ರಥಮ ಕವಿಯತ್ರಿ ಶಿವಶರಣೆ ಅಕ್ಕಮಹಾದೇವಿಯ ಉಜ್ವಲ ವ್ಯಕ್ತಿತ್ವವಾಗಿದೆ. ಅಕ್ಕಮಹಾದೇವಿ ಮಹಾದೇವಿಯಕ್ಕ ಎಂದು ಚಿರಪರಿಚಿತವಾದ ಇವರು ಜನಿಸಿದ್ದು ಶಿವಮೊಗ್ಗ ಜಿಲ್ಲೆಯ ಉಡತಡಿಯಲ್ಲಿ. ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿದೇವಿ. ಬಳ್ಳಿಗಾವೆ ಪರಿಸರದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಕೌಶಿಕನು, ಇವನ ಹೆಸರು ಕಸಪ್ಪಯ್ಯ ಅನ್ನುವುದು ಆಗಿತ್ತು. ಈ ರಾಜನು ಅಕ್ಕಮಹಾದೇವಿಯ ಸೌಂದರ್ಯಕ್ಕೆ ಮನಸೋತು ವಿವಾಹ ಮಾಡಿಕೊಂಡನು ಎಂದು ತಿಳಿದು ಬರುತ್ತದೆ. ಕೆಲವೇ ದಿನಗಳಲ್ಲಿ ಮಹಾದೇವಿಯಕ್ಕ ತನ್ನ ಭಕ್ತಿ ಜೀವನಕ್ಕೆ ಕೌಶಿಕನಿಂದ ಅಡೆತಡೆಗಳು ಎದುರಾದ ಕಾರಣ ಅರಮನೆಯನ್ನು ತ್ಯಜಿಸಿ ಬಳಿಕ ಆತ್ಮೋದ್ಧಾರದ ಹಂಬಲದಿಂದ ಕಲ್ಯಾಣದತ್ತ ಸಾಗುತ್ತಾ ಬರುತ್ತಾಳೆ. ಕಲ್ಯಾಣದಲ್ಲಿ ಬಸವಣ್ಣ, ಅಲ್ಲಮಪ್ರಭು ಮುಂತಾದ ಶರಣ ಸಮೂಹದಲ್ಲಿದ್ದು ಮೆಚ್ಚುಗೆ ಪಡೆದುಕೊಂಡು ಆಧ್ಯಾತ್ಮದ ಅನುಭವಗಳನ್ನು ಗಳಿಸಿಕೊಳ್ಳುತ್ತಾಳೆ. ತದನಂತರ ಆಧ್ಯಾತ್ಮ ಪತಿಯಾದ ಚನ್ನಮಲ್ಲಿಕಾರ್ಜುನನ ತೀವ್ರವಾದ ಹಂಬಲದೊಂದಿಗೆ ಶ್ರೀಶೈಲಕ್ಕೆ ತೆರಳುತ್ತಾಳೆ. ವಚನ ಸಾಹಿತ್ಯದಲ್ಲಿಯೇ ಅಕ್ಕಮಹಾದೇವಿ ವಚನಗಳು ಉನ್ನತವಾದ ಕವಿತಾ ಶಕ್ತಿ ಉಳ್ಳವು. ಚನ್ನಮಲ್ಲಿಕಾರ್ಜುನ ಅಂಕಿತದಿಂದ ವಚನ ರಚಿಸಿದ್ದು ಆಕೆಯ 431 ವಚನಗಳು ದೊರೆತಿವೆ. ವಚನಗಳನ್ನಲ್ಲದೆ ಯೋಗಾಂಗ ತ್ರಿವಿಧಿ, ಸ್ವರ ವಚನಗಳು, ಸೃಷ್ಟಿಯ ವಚನಗಳು ಈ ಮುಂತಾದ ಪ್ರಕಾರಗಳಲ್ಲಿ ಸಾಹಿತ್ಯ ರಚನೆ ಮಾಡಿರುವುದು ವಿಶೇಷ. ಇಲ್ಲಿಯವರೆಗೆ ನಾವು ಅಕ್ಕಮಹಾದೇವಿಯ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನ ನೋಡಿದ್ದೀವಿ. ಈಗ ಈ ಅಕ್ಕಮಹಾದೇವಿಯ ಆಯ್ದ 5 ವಚನಗಳನ್ನ ಪಠ್ಯಕ್ಕೆ ಹಚ್ಚಿದರೆ ಆ ವಚನಗಳ ಒಂದು ವಿಶ್ಲೇಷಣೆಯನ್ನ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಅಕ್ಕಮಹಾದೇವಿಯ ಮೊದಲನೆಯ ಒಂದು ವಚನ ಹೀಗಿದೆ: ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಯಂತೆಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಹೇಳಿ ಇಲ್ಲಿ ಒಂದು ವಚನವನ್ನ ಅಕ್ಕಮಹಾದೇವಿ ಹೇಳ್ತಾ ಇದ್ದಾಳೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಬೆಟ್ಟದ ಮೇಲೆ ಮನೆಯನ್ನ ಮಾಡಿದ್ರ ಅಲ್ಲಿ ಮೃಗಗಳಿರ್ತಾವ ಅಂತ ಹೇಳಿ ನಮ್ಗೆ ಗೊತ್ತಿದ್ದನ್ನೇ ನಾವು ಅಲ್ಲಿ ಮನೆಯನ್ನು ಮಾಡಿರ್ತೇವೆ. ಇನ್ನ ಆ ಮನೆಯನ್ನ ಮಾಡಿದ ನಂತರ ನಮಗೆ ಅಲ್ಲಿ ಮೃಗಗಳಿರ್ತಾವ, ಅದರಿಂದ ನನಗೆ ಅಂಜಿಕೆ ಆಗ್ತದೆ ಅಂತ ಹೇಳಿ ನಾವು ವಿಚಾರ ಮಾಡಿದ್ರೆ ಏನ್ ಪ್ರಯೋಜನ?
ಅದೇ ರೀತಿಯಲ್ಲಿ ಸಮುದ್ರ ಅಂದ್ರೆ ಅದು ಉಕ್ಕುದು ಅದರ ಒಂದು ಗುಣಧರ್ಮ. ಆ ನೊರೆ ತೆರೆಗಳು ಅದರಲ್ಲಿ ಏಳುವಂಥದ್ದು ಸಹಜ. ಆದರೆ ಆ ಸಮುದ್ರದ ದಂಡೆಯಲ್ಲಿ ನಾನು ಒಂದು ಮನೆಯನ್ನ ಮಾಡಿಕೊಂಡು ನಂತರ ಅಯ್ಯೋ ಈ ಭಯಂಕರವಾದಂತಹ ಸಮುದ್ರದ ಅಲೆಗಳಲ್ಲಿ ಏಳ್ತಾ ಇದ್ದಾವೆ, ಇವುಗಳಿಂದ ನನಗೆ ಭಯ ಆಗ್ತದ ಅಂತ ಹೇಳಿ ನಾನು ವಿಚಾರ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ? ಅದೇ ರೀತಿಯಲ್ಲಿ ಈ ಸಂತೆ ಅಂದ್ರೆ ಗದ್ದಲದಿಂದ ಕೂಡಿರುವಂಥದ್ದು. ಆದ್ರೆ ಆ ಗದ್ದಲದೊಳಗ ಒಂದು ಮನೆಯನ್ನ ಮಾಡ್ಕೊಂಡಿರ್ತೀನಿ, ಅದು ನನಗೆ ಗೊತ್ತಿರ್ತದೆ ಸಂತೆ ಅಂದ್ರೆ ಗದ್ದಲ ಅಂತೇಳಿ. ಆದ್ರೂ ಆ ಗದ್ದಲದೊಳಗನ ನಾವು ಒಂದು ಮನೆಯನ್ನು ಮಾಡ್ಕೊಂಡು ನಂತರ ಏನಪ್ಪ ಇದು ಇಂಥ ಶಬ್ದ ಐತಿ ಇಲ್ಲಿ, ಥೋ ನಾನು ಮನೆ ಮಾಡಬಾರ್ದಿತ್ತು, ನಾನು ಇದ್ರೊಳಗೆ ಸುಮ್ಮನೆ ಮನೆ ಮಾಡಿದೆ ಅಂಥೇಳಿ ಆ ಶಬ್ದಕ್ಕೆ ನಾಚಿದರೆ ಏನು ಮಾಡ್ಲಾಗ್ತದ ಅಂಥೇಳಿ ಇಲ್ಲಿ ಆ Akkamahadevi ಹೇಳ್ತಾ ಇದ್ದಾಳೆ. ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ನೋಡ್ರಿ, ಈಗ ಈ ಸಮಾಜ ಅಂತಂದ್ರೆ ಹೆಂಗಂದ್ರ, ನೀವು ಒಳ್ಳೇದು ಮಾಡಿರ್ನೂ ತೆಗಳ್ತಾರ, ಕೆಟ್ಟದ್ ಮಾಡಿದ್ರು ತೆಗಳ್ತಾರ. ಇನ್ನು ಕೆಲವು ಜನ ಇರ್ತಾರ, ನಾ ಒಳ್ಳೇದು ಮಾಡಿದ್ರು ಹೊಗಳ್ತಾರ, ಕೆಟ್ಟದ್ ಮಾಡಿದ್ರು ಹೊಗಳ್ತಾರ. ಇಲ್ಲಿ ಹೊಗಳಿಕೆ ತೆಗಳಿಕೆಗಳು ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ಆದ್ರ ಈ ಲೋಕದೊಳಗ ಹುಟ್ಟಿದ ಮೇಲೆ ನಾವು ಈ ಹೊಗಳಿಕೆಯನ್ನ ಮತ್ತು ತೆಗಳಿಕೆಯನ್ನ ಸಮಾನವಾಗಿ ಕಂಡು ಇಲ್ಲಿ ಯಾವುದೇ ಒಂದು ಕೋಪವನ್ನು ತಾಳದೆ ಸಮಾಧಾನಿಯಾಗಿರಬೇಕು ಅನ್ನುವಂತಹ ಒಂದು ಕಿವಿ ಮಾತನ್ನ Akkamahadevi ಈ ಒಂದು ವಚನದಲ್ಲಿ ಹೇಳುವಂಥದ್ದನ್ನ ನಾವು ಕಾಣ್ತೀವಿ. Akkamahadevi ತನ್ನ ಇನ್ನೊಂದು ವಚನದಲ್ಲಿ ಈ ರೀತಿಯಾಗಿ ಹೇಳ್ತಾಳೆ. ಹಸಿವಾದೊಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಅಂಗ ಶೀತಕ್ಕೆ ಬಿಸಾಟ ಅರಿವೆಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನ ಮಲ್ಲಿಕಾರ್ಜುನಯ್ಯ ಆತ್ಮ ಸಂಗಾತಕ್ಕೆ ನೀ ನನಗುಂಟು ಅಂಥೇಳಿ ಇಲ್ಲಿ Akkamahadevi ಹೇಳ್ತಾಳೆ. ಇದರ ಅರ್ಥ ಇಷ್ಟೇ, ಒಂದು ವೇಳೆ ದೇಹಕ್ಕೆ ಹಸಿವಾದರೆ ಊರೊಳಗ ಭಿಕ್ಷೆಯನ್ನು ಬೇಡುವ ಮೂಲಕ ಅಲ್ಲಿ ಭಿಕ್ಷಾನ್ನಗಳು ದೊರೀತವೆ. ಆ ಅನ್ನವನ್ನ ತಿಂದು ನನ್ನ ಹಸಿವನ್ನು ನಾನು ನೀಗಿಸ್ಕೊಳ್ತೀನಿ ಅಂಥೇಳಿ ಇಲ್ಲಿ ಹೇಳ್ತಾಳೆ. ಎರಡನೇ ಸಾಲಿನಲ್ಲಿ ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು ಅಂತ ಹೇಳ್ತಾಳೆ. ಅಂದ್ರ ನನಗೆ ನೀರಡಿಕೆಯಾದರೆ ನನಗೆ ಈ ಕೆರೆ ಹಳ್ಳ ಬಾವಿಗಳಿರ್ತವೆ, ಆ ಕೆರೆ ಹಳ್ಳ ಬಾವಿಗಳಲ್ಲಿ ದೊರೆಯುವಂತಹ ನೀರನ್ನು ಕುಡಿದು ನಾನು ನನ್ನ ಬಾಯಾರಿಕೆಯನ್ನ ನೀಗಿಸ್ಕೊಳ್ತೀನಿ ಅಂತೇಳಿ ಹೇಳ್ತಾಳೆ. ಇನ್ನ ಮೂರನೇ ಸಾಲಿನಲ್ಲಿ ಅಂಗಶೀತಕ್ಕೆ ಬಿಸಾಟ ಅರಿವೆಗಳುಂಟು ಅಂತೇಳಿ ಹೇಳ್ತಾಳೆ. ಅಂದ್ರ ಈ ದೇಹಕ್ಕೆ ಆಗುವಂತಹ ಚಳಿಯನ್ನು ನೀಗಿಸ್ಕೊಳ್ಳೋದಕ್ಕ ಬೇರೆಯವರು ಹಾಕಿ ಬಿಟ್ಟಿರುವಂತಹ ಅರಿವೆಗಳು ಏನು ವಸ್ತ್ರಗಳು ಅದಾವೋ ಆ ಅರಿವೆಗಳನ್ನ ಹಾಕ್ಕೊಂಡು ನನ್ನ ಚಳಿಯನ್ನ ನಾನು ನೀಗಿಸ್ಕೊಳ್ತೀನಿ ಅಂತೇಳಿ ಹೇಳ್ತಾಳೆ. ನಾಲ್ಕನೆಯ ಒಂದು ಸಾಲಿನಲ್ಲಿ ಶಯನಕ್ಕೆ ಹಾಳು ದೇಗುಲಗಳುಂಟು ಅಂತ ಹೇಳ್ತಾಳೆ. ಅಂದ್ರೆ ನನಗೆ ನಿದ್ರೆ ಬಂದಂತಹ ಸಂದರ್ಭದಲ್ಲಿ ಹಾಳು ಬಿದ್ದ ದೇವಾಲಯಗಳಲ್ಲಿ ಹೋಗಿ ನಿದ್ದೆಯನ್ನು ನಾನು ಮಾಡಿ ನನ್ನ ಕಾಲವನ್ನು ಕಳಿತೇನೆ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳಿ, ಚನ್ನಮಲ್ಲಿಕಾರ್ಜುನಯ್ಯ ಆತ್ಮಸಂಗಾತಕ್ಕೆ ನೀ ನನಗುಂಟು ಅಂತೇಳಿ, ನಮ್ಮ ಆತ್ಮ ಸಂಗಾತಿಯಾಗಿ ನೀನು ನನ್ನ ಜೊತೆಗೆ ಯಾವಾಗಲೂ ಇದ್ದೇ ಇರ್ತೀಯಾ ಅನ್ನುವಂತಹ ಮಾತನ್ನ ಇಲ್ಲಿ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನಿಗೆ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಆದ್ರೆ ಇದರಲ್ಲಿ ಬರುವಂತಹ ಒಂದನೇ ಸಾಲನ್ನು ನೋಡಿದಾಗ ಅದು ಶರಣರ ತತ್ವಕ್ಕೆ ವಿರೋಧವಾದಂತಹ ಒಂದು ಮಾತಾಗಿ ಕಂಡು ಬರ್ತದೆ. ಯಾಕಂದ್ರೆ ಈ ಶರಣರು ಕಾಯಿಕ ತತ್ವವನ್ನ ಮುಖ್ಯವಾಗಿ ಹೇಳ್ತಾರೆ ಹೊರತು ಭಿಕ್ಷೆಯನ್ನು ಬೇಡಿ ತಮ್ಮ ಜೀವನವನ್ನು ನಡೆಸುವಂತಹ ಪದ್ಧತಿಯನ್ನ ವಿರೋಧಿಸ್ತಾರೆ. ಹಾಗಾಗಿ ಈ ಅಕ್ಕಮಹಾದೇವಿನೇ ಈ ಒಂದು ತನ್ನ ವಚನವನ್ನು ನೋಡಿಕೊಂಡು ನಂತರ ಇನ್ನೊಂದು ವಚನದಲ್ಲಿ ಅವರು ಅದಕ್ಕೆ ವಿರೋಧವಾದಂತಹ ರೀತಿಯಲ್ಲಿ ತಮ್ಮ ಒಂದು ವಚನವನ್ನ ಅವರು ಬರೀತಾರೆ. ಅದು ಏನು ಅಂತಂದ್ರೆ, ಹಸಿವಾದೊಡೆ ಭಿಕ್ಷಾನ್ನವನ್ನಿಕ್ಕುವಂತೆ ಮಾಡು, ಇಕ್ಕಿದೊಡೆ ಅದು ಕೈ ಜಾರಿ ಬೀಳುವಂತೆ ಮಾಡು, ಬಿದ್ದೊಡೆ ಅದು ಶುಣ ಮುಟ್ಟುವಂತೆ ಮಾಡು ಅಂತ ಹೇಳಿ ತಮ್ಮ ಇನ್ನೊಂದು ವಚನದಲ್ಲಿ ಬರೆದು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ರೀತಿಯಲ್ಲಿ ಆ ಒಂದು ವಚನವನ್ನು ಬರೆದಿರುವಂಥದ್ದನ್ನು ನಾವು ಕಾಣ್ಬೋದು. ಸ್ನೇಹಿತರೆ, ಈಗ ಮೂರನೇ ಒಂದು ವಚನದಲ್ಲಿ ಅಕ್ಕಮಹಾದೇವಿ ಹೀಗೆ ಹೇಳ್ತಾರೆ. ಈಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರ ನೆರೆದವರಾರಯ್ಯ, ಕಬ್ಬು ಬಾಳೆ ಹಲಸು ನಾದಿವಾಳಕ್ಕೆ ಸಿಹಿ ನೀರ ನೆರೆದವರಾರಯ್ಯ, ಕಳವೆ ರಾಜಾನ್ನ ಸಾಲ್ಯಾನ್ನಕ್ಕೆ ಶಾಲ್ಯಾನ್ನಕ್ಕೆ ಓಗರದ ಉದಕವನ್ನೆರೆದವರಾರಯ್ಯ, ಮರುಗ ಮಲ್ಲಿಗೆ ಪಚ್ಚೆ ಮಡಿವಾಳಕ್ಕೆ ಪರಿಮಳದ ಉದಕವನ್ನೆರೆದವರಾರಯ್ಯ, ಇಂತಿ ಜಲವು ಒಂದೇ ನೆಲನೂ ಒಂದೇ ಆಕಾಶವೂ ಒಂದೇ, ಜಲವು ಹಲವು ದ್ರವ್ಯಗಳ ಕೂಡಿ ತನ್ನ ಪರಿಬೇಹರಾಗಿ ಹಾಗೆ ಎನ್ನ ದೇವ ಚನ್ನ ಮಲ್ಲಿಕಾರ್ಜುನಯ್ಯನು ಹಲವು ಜನಗಳ ಕೂಡಿಕೊಂಡಿದ್ದಡೇನು ತನ್ನ ಪರಿಬೇರೆ ಅಂಥೇಳಿ ಈ ಒಂದು ವಚನದಲ್ಲಿ ಅಕ್ಕಮಹಾದೇವಿ ಹೇಳ್ತಾಳೆ. ಈ ಒಂದು ವಚನದ ಸಾರಾಂಶ ಹೀಗಿದೆ. ಇಳೆ ನಿಂಬೆ ಮಾವು ಮಾದಲಕ್ಕಿ ಅಂತ ಹೇಳಿ ಇಲ್ಲಿ ನಾಲ್ಕು ಹುಳಿಯ ಹಣ್ಣುಗಳನ್ನ ಕುರಿತು ಹೇಳ್ತಾರೆ.
ಈಗ ಸಾಮಾನ್ಯವಾಗಿ ನಿಂಬೆ ಮತ್ತು ಮಾವುಗಳನ್ನ ನಾವು ಕೇಳಿರ್ತೇವೆ. ಆದ್ರೆ ಇಳೆ ಅನ್ನುವಂತಹ ಒಂದು ಪದವನ್ನ ಸಾಮಾನ್ಯವಾಗಿ ಕೇಳಿರುವುದಿಲ್ಲ. ಇಳೆ ಅಂದ್ರೆ ಕಿತ್ತಳೆ ಅಂತೇಳಿ. ಮಾದಲಕ್ಕೆ ಅನ್ನುವಂಥ ಪದವನ್ನ ನಮ್ಮ ಕಡೆಗೆ ಇದನ್ನ ಬಳಸುವುದಿಲ್ಲ. ಕರಾವಳಿ ಹಾಗೂ ಮಲೆನಾಡಿನಲ್ಲಿ ಹೆಚ್ಚಾಗಿ ಈ ಮಾದಲಕ್ಕಿಯನ್ನ ಬೆಳೀತಾರೆ. ಈ ಮಾದಲಕ್ಕಿ ಅನ್ನುವಂಥದ್ದು ನಿಂಬೆ ಹಣ್ಣಿನಿಗಿಂತ ಸ್ವಲ್ಪ ಪ್ರಮಾಣದಲ್ಲಿ ದೊಡ್ಡದಾಗಿರುತ್ತೆ ಹಾಗೂ ಕಿತ್ತಳೆಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಸಣ್ಣದಾಗಿರ್ತದೆ. ಆದ್ರೆ ಇದರ ಆಕಾರ ದುಂಡಾಕಾರದಲ್ಲಿರದೆ ಚೂಪಾಕಾರದಲ್ಲಿ ಇರುವಂಥದ್ದನ್ನ ನಾವು ಕಾಣ್ತೀವಿ. ಈ ಮಾದಲಕ್ಕಿ ಅನ್ನುವಂತಹ ಹಣ್ಣು. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ ಅಕ್ಕಮಹಾದೇವಿ ಅಂತಂದ್ರೆ, ಈ ಇಳೆ, ನಿಂಬೆ, ಮಾವು, ಮಾದಲಕ್ಕಿ ಇವುಗಳಲ್ಲಿ ಇರುವಂತಹ ಹುಳಿಯ ಅಂಶ, ಆ ಹುಳಿ ನೀರೇನಿದಲ್ಲ, ಆ ನೀರನ್ನ ಹಾಕಿದಂಥವರು ಯಾರು ಅನ್ನುವಂಥ ಒಂದು ಪ್ರಶ್ನೆಯನ್ನ ಅಕ್ಕಮಹಾದೇವಿ ಇಲ್ಲಿ ಕೇಳ್ತಾ ಇದ್ದಾಳೆ. ನಂತರ ಮುಂದುವರೆದು ಕಬ್ಬು, ಬಾಳೆ, ಹಲಸು, ನಾರಿವಾಳಕ್ಕೆ ಸಿಹಿ ನೀರನ್ನೆರೆದವರಾರಯ್ಯ ಅಂಥೇಳಿ ಮತ್ತೆ ಪ್ರಶ್ನೆಯನ್ನ ಹಾಕ್ತಾಳೆ. ಇಲ್ಲಿ ನೀವು ಇದನ್ನು ನೋಡುವಂಥದ್ದು ಕಬ್ಬು ಇರ್ಬೋದು, ಬಾಳೆ ಇರ್ಬೋದು, ಹಲಸು ಇರ್ಬೋದು, ನಾರಿವಾಳ, ಇವೆಲ್ಲವೂ ಸಹಿತ ಸಿಹಿಯನ್ನ ಬಾಯಿಗೆ ನೀಡುವಂತಹ ಒಂದಿಷ್ಟು ಫಲಗಳಾಗಿವೆ. ಹಾಗಾಗಿ ಈ ಫಲಗಳಲ್ಲಿ ಸಿಹಿಯ ಒಂದು ನೀರನ್ನ ಹಾಕಿರುವಂಥವ್ರು ಯಾರು ಅಂತೇಳಿ ಇಲ್ಲಿ ಕೇಳುವಂಥದ್ದನ್ನು ನಾವು ಕಾಣ್ತೀವಿ. ಸಾಮಾನ್ಯವಾಗಿ ಕಬ್ಬು, ಬಾಳೆ, ಹಲಸು ಎಲ್ಲರೂ ನೋಡಿರ್ತೀರ. ಆದ್ರೆ ನಾರಿವಾಳ ಅಂದ್ರೆ ಏನು ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ ಬರ್ತೈತೆ. ನಾರಿವಾಳ ಅಂದ್ರೆ ತೆಂಗಿನಕಾಯಿ. ಈ ತೆಂಗಿನಕಾಯಿಯಲ್ಲಿರುವಂತಹ ತಿಳಿನೀರು ಸಹಿತ ಸಿಹಿಯಾಗಿರುವಂಥದ್ದನ್ನ ನಾವು ಗಮನಿಸ್ತೇವೆ. ಅದಕ್ಕಾಗಿ ಇಲ್ಲಿ ಅಕ್ಕಮಹಾದೇವಿ ಹೇಳುವಂಥದ್ದು ಏನಂದ್ರೆ, ಈ ನಾಲ್ಕರಲ್ಲಿ ಸಿಹಿ ನೀರನ್ನ ಬೆರೆಸಿದವರು ಯಾರು ಅನ್ನುವಂಥ ಒಂದು ಪ್ರಶ್ನೆಯನ್ನ ಇಲ್ಲಿ ಹಾಕುವಂಥದ್ದನ್ನು ನಾವು ಕಾಣಬಹುದು. ಮುಂದುವರೆದು ಅಕ್ಕಮಹಾದೇವಿ ಕಳವೆ ರಾಜಣ್ಣ ಶಾಲ್ಯಾನ್ನಕ್ಕೆ ಓಗರದ ಉದಕವನ್ನೆರೆದವರಾರಯ್ಯ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನು ಹಾಕ್ತಾಳೆ. ಅದರ ಅರ್ಥ ಏನು ಅಂತಂದ್ರ, ಕಳವೆ ಅಂದ್ರೆ ಭತ್ತ, ರಾಜಾನ್ನ ಅಂದ್ರ ಶ್ರೀಮಂತರು ಉಪಯೋಗಿಸುವಂತಹ ಒಂದು ಕುಸುಮಕ್ಕಿ ಅಥವಾ ಈ ಸುಗಂಧ ಅಕ್ಕಿ ಅಂತ ಹೇಳಿ ಬರ್ತದೆ. ಆ ಅಕ್ಕಿಯನ್ನ ಕುರಿತು ಇಲ್ಲಿ ರಾಜಾನ್ನ ಅಂದ್ರ ಆ ಅಕ್ಕಿಯಿಂದ ಮಾಡಿರುವಂತಹ ಒಂದು ಅನ್ನ. ಇನ್ನು ಶಾಲ್ಯನ್ನ ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಬಳಸುವಂತಹ ಒಂದು ಅಕ್ಕಿಯ ಅನ್ನಕ್ಕೆ ಶಾಲ್ಯನ್ನ ಅಂಥೇಳಿ ಕರೀತಾರ. ಈ ಒಂದು ಅಕ್ಕಿಯಲ್ಲಿ ಈ ಅನ್ನವಾಗುವಂತಹ ನೀರು ಅಂದ್ರೆ ಇಲ್ಲಿ ಆ ಒಂದು ಅಡಿಗೆಯಾಗುವಂತಹ ನೀರನ್ನ ಬೆರೆಸಿರುವಂಥವರು ಯಾರು ಅನ್ನುವಂತಹ ಮಾತನ್ನ ಇಲ್ಲಿ ಪ್ರಶ್ನೆಯಾಗಿ ಕೇಳ್ತಾ ಇರುವಂಥದ್ದನ್ನು ನಾವು ಕಾಣಬಹುದು.
ಮುಂದುವರೆದು ಮತ್ತೆ ಅಕ್ಕಮಹಾದೇವಿ ಏನ್ ಕೇಳ್ತಾಳೆ ಅಂದ್ರೆ, ಮರುಗ ಮಲ್ಲಿಗೆ ಪಚ್ಚೆ ಮುಡಿವಾಳಕ್ಕೆ ಪರಿಮಳದ ಉದಕವನ್ನೆರೆದವರಾರಯ್ಯ ಅಂತ ಕೇಳ್ತಾಳೆ. ಅಂದ್ರ ಇವು ಪುಷ್ಪಗಳು, ಮುರುಗ ಇರ್ಬೋದು, ಮಲ್ಲಿಗೆ ಇರ್ಬೋದು, ಪಚ್ಚೆ ಇರ್ಬೋದು, ಮುಡಿವಾಳ ಇರ್ಬೋದು, ಇವೆಲ್ಲ ಈ ನಮ್ಮಲ್ಲಿ ಇರುವಂತಹ ಹಲವಾರು ಸುಗಂಧ ನೀಡುವಂತಹ ಹೂವುಗಳಾಗಿರ್ತವೆ. ಈ ಹೂವುಗಳಲ್ಲಿ ಪರಿಮಳದ ಉದಕವನ್ನು ಅಂದ್ರೆ ಆ ಸುಗಂಧದ ನೀರನ್ನ ಯಾರು ಬೆರೆಸಿದ್ರು ಅಂಥೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳುವಂಥದ್ದನ್ನ ನಾವು ಕಾಣ್ಬೋದು. ಈಗ ಮುಂದುವರೆದು ಏನ್ ಹೇಳ್ತಾಳೆ ಅಕ್ಕಮಹಾದೇವಿ ಅಂದ್ರೆ, ಈ ಮೇಲಿನ ಎಲ್ಲಾ ಒಂದು ಹಣ್ಣುಗಳಿರ್ಬೋದು, ಹಂಪಲುಗಳಿರ್ಬೋದು, ಮತ್ತು ನಾವು ತಿನ್ನುವಂಥ ಆಹಾರ ಪದಾರ್ಥಗಳಿರ್ಬೋದು, ಇವೆಲ್ಲವೂ ಬೆಳೆದಿದ್ದು ಎಲ್ಲಿನಿಂದ ಅಂತಂದ್ರೆ ಇವೆಲ್ಲವೂ ಒಂದೇ. ನೋಡ್ರಿ, ಇವು ಒಂದೇ ಜಲವನ್ನ ಸ್ವೀಕಾರ ಮಾಡಿರುವಂಥವು, ಒಂದೇ ನೆಲದಲ್ಲಿ ಬೆಳೆದಿರುವಂಥವು ಹಾಗೂ ಒಂದೇ ಆಕಾಶದ ಬೆಳಕಿನಲ್ಲಿ ಅವು ಬೆಳೆದಿರುವಂಥವು. ಆದರೂ ಸಹಿತ ಅಲ್ಲಿ ಜಲವು ಹಲವು ದ್ರವ್ಯಗಳ ಕೂಡಿ, ನೋಡ್ರಿ ಇಲ್ಲಿ ಆ ಒಂದು ನೀರು ಹಲವು ವಸ್ತುಗಳನ್ನ ಕೂಡಿಕೊಂಡು ತನ್ನ ರೀತಿಯನ್ನ ಅದು ಬೇರೆ ಬೇರೆಯಾಗಿ ನಮಗೆ ಗೋಚರವಾಗುವ ರೀತಿಯಲ್ಲಿ ಈ ಚನ್ನಮಲ್ಲಿಕಾರ್ಜುನ ಏನಿದ್ದಾನೋ ಅವನು ಹಲವಾರು ಜನಗಳಲ್ಲಿ, ಅಂದ್ರೆ ಈ ದೇವ ಅನ್ನುವಂಥವನು, ಈಶ್ವರ ಅಥವಾ ಶಿವ ಅನ್ನುವಂಥವನು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಇದ್ದಾನೆ ಅನ್ನುವಂತಹ ಒಂದು ಮಾತನ್ನ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಒಪ್ಕೊಳ್ತೇವೆ. ಆ ಕಾರಣದಿಂದ ಇಲ್ಲಿ ಅಕ್ಕಮಹಾದೇವಿ ಹೇಳ್ತಾಳೆ ಏನು ಅಂತಂದ್ರ, ಎನ್ನ ದೇವ ಚನ್ನ ಮಲ್ಲಿಕಾರ್ಜುನನು ಹಲವು ಜನಗಳ ಕೂಡಿಕೊಂಡಿರ್ದಡೇನು ನನ್ನ ಪರಿ ಬೇರೆ. ಅಂದ್ರೆ ಚನ್ನ ಮಲ್ಲಿಕಾರ್ಜುನ ದೇವ ನೂರಾರು ಶರಣರಲ್ಲಿ ಅವನು ಇದ್ದುಕೊಂಡು ಬೇರೆ ಬೇರೆಯಾಗಿ ಅವನು ಹೊರಹೊಮ್ಮಿದರೂ ಸಹಿತ ನನ್ನ ಜೊತೆಗೆ ಇರುವಂತಹ ಒಂದು ಸಂಬಂಧನೇ ಅಲ್ಲಿ ಬೇರೆ ಅನ್ನುವಂತಹ ಮಾತನ್ನ ಅಕ್ಕಮಹಾದೇವಿ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಯಾಕಂದ್ರೆ ಈ ಅಕ್ಕಮಹಾದೇವಿ ಇತರರಿಗಿಂತ ಭಿನ್ನವಾಗಿ ಆ ಚನ್ನಮಲ್ಲಿಕಾರ್ಜುನನ್ನ ಕಂಡಿದ್ಲು ಅಂತನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಎಲ್ಲರೂ ಇಲ್ಲಿ ಆ ಚನ್ನಮಲ್ಲಿಕಾರ್ಜುನ ಶಿವನನ್ನ ಆರಾಧ್ಯ ದೈವ ಅಂತೇಳಿ ತಿಳ್ಕೊಂಡ್ರೆ, ಅಕ್ಕಮಹಾದೇವಿ ಅದೇ ಚನ್ನಮಲ್ಲಿಕಾರ್ಜುನನ ತನ್ನ ಪತಿಯೇ ಅಂತ ಹೇಳಿ ತಿಳ್ಕೊಂಡು ಆಕೆ ಇದ್ದ ಕಾರಣ ಈ ರೀತಿಯಾಗಿ ಹೇಳ್ತಾಳೆ, ಹಲವು ಜನಗಳ ಕೂಡಿಕೊಂಡಿರ್ದಡೇನು ತನ್ನ ಪರಿ ಬೇರೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೇವೆ.
ಮುಂದುವರೆದು ತಮ್ಮ ನಾಲ್ಕನೇ ಒಂದು ವಚನದಲ್ಲಿ ಏನ್ ಹೇಳ್ತಾಳೆ ಅಕ್ಕಮಹಾದೇವಿ ಅಂತಂದ್ರೆ, ಆರು ಇಲ್ಲದವಳೆಂದು ಆಳಿಗೊಳ್ಳಲು ಬೇಡ ಕಂಡಯ್ಯ, ಏನ ಮಾಡಿದಡು ಆಣಂಜುವಳಲ್ಲ, ತರಗೆಲೆಯ ಮೇಲಿದು ಆಣಿಹೆನು, ಸರಿಯ ಮೇಲೊರಗಿ ಆಗಿಹೆನು, ಚನ್ನ ಮಲ್ಲಿಕಾರ್ಜುನಯ್ಯ ಕರಕೇಡ ನೊಡ್ಡಿದಡೆ ಒಡಲನು ಪ್ರಾಣವನು ನಿಮಗರ್ಪಿಸಿ ಶುದ್ಧಳಹೆನು ಅಂಥೇಳಿ ಇಲ್ಲಿ ಅಕ್ಕಮಹಾದೇವಿ ಹೇಳ್ತಾ ಇದ್ದಾಳೆ. ಇದರ ಅರ್ಥ ಇಷ್ಟೇ, ಆರೂ ಇಲ್ಲದವಳು ಅಂಥೇಳಿ ನನ್ನ ಮೇಲೆ ಅಧಿಕಾರವನ್ನು ಚಲಾಯಿಸೋದಕ್ಕೆ ಬರಬೇಡಿ ಅಂಥೇಳಿ ಎಚ್ಚರಿಕೆಯನ್ನು ನೀಡುವಂತಹ ರೀತಿಯೊಳಗ ಇಲ್ಲಿ ಹೇಳ್ತಾ ಇರುವಂಥದ್ದನ್ನು ನಾವು ಕಾಣ್ತೀವಿ. ಆಳಿಗೊಳ್ಳಲು ಬೇಡ ಅಂತಂದ್ರೆ ಅಧಿಕಾರವನ್ನು ಚಲಾಯಿಸಲು ಬರಬೇಡಿ ಅಂತ ಹೇಳಿದಂಗ. ಏನು ಮಾಡಿದಡು ನಾನು ಅಂಜುವಳಲ್ಲ. ನೋಡ್ರಿ, ನೀವು ಏನ್ ಮಾಡ್ತೀರಿ ಮಾಡ್ರಿ, ಆದ್ರೆ ನಾನು ಅದಕ್ಕೆಲ್ಲ ಅಂಜುವಂತಕ್ಕೆಲ್ಲ ಯಾಕೆ ಅಂಜುದಿಲ್ಲ ಅಂತಂದ್ರೆ ಸಂಸಾರದ ಬಂಧನವನ್ನ ಅಕ್ಕಮಹಾದೇವಿ ಬಿಟ್ಟು ಬಂದಿರ್ತಾಳೆ. ಅದಕ್ಕಾಗಿ ಆಕೆ ಹೇಳ್ತಾಳೆ, ಈ ಎಲ್ಲವನ್ನು ತ್ಯಜಿಸಿ ಬಂದಿರುವಂಥದ್ದು ಒಣ ಎಲೆಗೆ ಇಲ್ಲಿ ಹೋಲಿಸಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಒಣ ಎಲೆಯ ಮೇಲೆ ನಾನಿದ್ದೇನೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಾಳೆ. ತರಗೆಲೆ ಅಂದ್ರೆ ಒಣ ಎಲೆ, ತರಗೆಲೆಯ ಮೇಲಿದು ಆಣಿಹೆನು ಅಂದ್ರೆ ನಾನು ಇವತ್ತು ಎಲ್ಲಿದ್ದೇನೆ ಅಂದ್ರೆ ಸಂಸಾರದ ಬಂಧನದಿಲ್ಲ, ನಾನು ಸಂಸಾರದ ಬಂಧನದಲ್ಲಿಲ್ಲ, ನಾನು ಒಣಗೆಲೆಯ ಮೇಲೆ ಇದ್ದೇನೆ ಅಂದ್ರೆ ಸಂಸಾರದ ಬಂಧನವನ್ನು ತ್ಯಜಿಸಿ ಬಂದಿದ್ದೇನೆ ಅನ್ನುವಂತಹ ರೀತಿಯಲ್ಲಿ ಹೇಳ್ತಾರೆ. ಇಲ್ಲಿ ಮುಂದುವರೆದು ಏನ್ ಹೇಳ್ತಾಳೆ ಅಕ್ಕಮಹಾದೇವಿ ಅಂದ್ರೆ, ಸರಿಯ ಮೇಲೊರಗಿ ಆಗಿಹೆನು ಅಂತ ಹೇಳ್ತಾಳೆ. ಅಂದ್ರ ಸರಿಯ ಅಂತಂದ್ರೆ ಧರ್ಮನಿಷ್ಠ ಮಹಿಳೆ ಅಂದಂಗ. ನಾನು ಇವತ್ತಿನ ದಿನ ಇಲ್ಲಿದ್ದೇನಂದ್ರೆ ಧರ್ಮನಿಷ್ಠೆಗಳಿಗೆ ಒರಗಿಕೊಂಡು ಅದಕ್ಕೆ ಅದರ ಒಂದು ಆಸರೆಯಿಂದ ನಾನು ಇವತ್ತು ಅಕ್ಕಮಹಾದೇವಿ ಆಗಿ ಇಲ್ಲಿ ನಾನು ನಿಮ್ಮ ಎದುರಿಗೆ ನಿಂತಿದ್ದೇನೆ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾಳೆ. ಚನ್ನ ಮಲ್ಲಿಕಾರ್ಜುನಯ್ಯ ನೋಡ್ರಿ, ತನ್ನ ಆರಾಧ್ಯ ದೈವ ಚನ್ನ ಮಲ್ಲಿಕಾರ್ಜುನ, ಆ ಚನ್ನ ಮಲ್ಲಿಕಾರ್ಜುನ ಹೇಳ್ತಾಳೆ, ಚನ್ನ ಮಲ್ಲಿಕಾರ್ಜುನಯ್ಯ ಕರಕೇಡನದ್ದಿದಡೆ ಅಂದ್ರ ನಾನೇನಾದರೂ ನನ್ನ ಕೈಯಿಂದ ತಪ್ಪನ್ನು ಮಾಡಿದ್ದೇ ಆಯಿತು ಅಂತಂದ್ರೆ ನನ್ನ ಒಡಲನು ಪ್ರಾಣವನು ನಿಮಗರ್ಪಿಸಿ ಶುದ್ಧಳಹೆನು ಅಂತ ಹೇಳ್ತಾರೆ. ಅಂದ್ರ ಒಂದ್ ವೇಳೆ ನನ್ನ ಕೈ ತಪ್ಪು ಮಾಡಿದ್ರು ನನ್ನ ಒಡಲನ್ನ ಅಂದ್ರ ನನ್ನ ದೇಹವನ್ನ ನನ್ನ ಪ್ರಾಣವನ್ನ ನಿಮಗೆ ಅರ್ಪಿಸಿ ನಾನು ಶುದ್ಧಳಾಗ್ತೀನಿ ಅಂಥೇಳಿ ಇಲ್ಲಿ ಹೇಳುವಂಥದ್ದನ್ನ ನಾವು ಕಾಣ್ತೀವಿ. ಇನ್ನು ಅಕ್ಕಮಹಾದೇವಿ ತನ್ನ ಐದನೇ ಒಂದು ವಚನದಲ್ಲಿ ಈ ರೀತಿಯಾಗಿ ಹೇಳ್ತಾಳೆ, ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯ ನುರಿ ಕೊಂಬಂತೆ ಅಂಥೇಳಿ ಇಲ್ಲಿ ಅಕ್ಕಮಹಾದೇವಿ ಹೇಳ್ತಾಳೆ. ಇದರ ಅರ್ಥವನ್ನ ನಾವು ನೋಡೋದಾಯ್ತಂದ್ರೆ, ನಾವು ಯಾವಾಗಲೂ ಈ ಅರಿತಂಥವರ ಒಂದು ಜೊತೆಗೆ ನಾವು ಸ್ನೇಹವನ್ನು ಮಾಡಿದ್ದೆ ಆಯ್ತಂದ್ರೆ ನಮಗೆ ಆ ಒಂದು ಜ್ಞಾನವನ್ನ ನಾವು ಅಲ್ಲಿ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಐತೆ. ಒಂದ್ ವೇಳೆ ನಾವು ಇಲ್ಲಿ ಬೇರೆ ಬೇರೆ ವಚನಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹ ಮಾಡಿದಡೇನು ಫಲ ಅಂತೇಳಿ ಒಂದು ವಚನವನ್ನ ನಾವು ಕೇಳ್ತೀವಿ. ಅರಿಯದ ಗುರು ಅಂದ್ರೆ ಅವನಿಗೆ ಜ್ಞಾನ ಇರೋದಿಲ್ಲ, ಅಂತ ಜ್ಞಾನ ಇಲ್ಲದ ಗುರುವಿನ ತೆಳಗೆ ನಾವು ಶಿಷ್ಯರಾಗಿದ್ರೆ ನಾವು ಏನು ಕಲಿಯೋದಕ್ಕೆ ಸಾಧ್ಯ ಐತಿ? ಅದಕ್ಕಾಗಿ ಯಾವಾಗಲೂ ಗುರು ಆದಂಥವನು ಸಹಿತ ಅರ್ಥಾಂತವನಾಗಿರ್ಬೇಕು. ಇನ್ನು ಒಂದು, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಕದನವೇ ಲೇಸು ಅಂತೇಳಿ ಸರ್ವಜ್ಞ ಹೇಳ್ತಾನೆ. ಅಂದ್ರೆ ಅಜ್ಞಾನಿಗಳ ಕೂಡ ನಮ್ಮ ಅತಿಯಾದಂತಹ ಸ್ನೇಹವನ್ನು ಬೆಳೆಸುವುದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳ ಆಡಿದ್ರು ಸಹಿತ ಎಷ್ಟೋ ಜ್ಞಾನವನ್ನ ನಾವು ಪಡ್ಕೊಳ್ತೀವಿ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಬಹಳ ಬಹಳ ವಚನಗಳು ಈ ರೀತಿ ಜ್ಞಾನದ ಮಹತ್ವವನ್ನು ಸಾರುವಂಥವನ್ನ ನಾವು ಕಾಣ್ತೀವಿ. ಅದೇ ರೀತಿಯಲ್ಲಿ ಅಕ್ಕ ಮಹಾದೇವಿಯು ಸಹಿತ ಇಲ್ಲಿ ಜ್ಞಾನದ ಮಹತ್ವವನ್ನು ಹೇಳುವಂತಹ ರೀತಿಯಲ್ಲಿ ಇಲ್ಲಿ ಒಂದು ವಚನವನ್ನ ಹೇಳಿರುವಂಥದ್ದನ್ನು ನಾವು ಕಾಣ್ತೀವಿ. ಆ ವಚನ ದಲ್ಲಿ ಈ ರೀತಿಯಾಗಿ ಹೇಳ್ತಾಳೆ ಅಕ್ಕಮಹಾದೇವಿ, ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ನೋಡ್ರಿ, ಈಗ ಒಂದ್ ವೇಳೆ ಯಾರು ಅಜ್ಞಾನಿಗಳಿರ್ತಾರೋ ಅಂಥವರ ಜೊತೆಗೆ ನಾವು ಸ್ನೇಹವನ್ನು ಮಾಡಿದ್ರ ಹೆಂಗಪ್ಪ ಅಂದ್ರೆ, ಒಂದು ಅವರಿಂದ ಒಂದು ಏನೋ ಒಂದು ಬೆಳಕನ್ನು ನಾವು ಪಡಿಬೇಕಾದ್ರೆ ಹೆಂಗ ಕಲ್ಲನ್ನು ಕಲ್ಲನ್ನು ಉಜ್ಜಿ ಆ ಒಂದು ಕಿಡಿ ಏನು ಬರ್ತದಲ್ಲ, ಸ್ವಲ್ಪ ಪ್ರಮಾಣದ ಒಂದು ಪ್ರಕಾಶ, ಆ ಪ್ರಕಾಶವನ್ನು ಪಡ್ಕೊಂಡಂಗ. ಒಂದು ವೇಳೆ ಅದ ಜ್ಞಾನಿಗಳಿದ್ದಂಥವರ ಜೊತೆಗೆ ನಾವೇನಾದ್ರೂ ಸ್ನೇಹವನ್ನು ಮಾಡಿದ್ರ ಹೆಂಗಿರ್ತದೆ ಆ ಸ್ನೇಹ ಅಂತಂದ್ರೆ, ನಾವು ಒಂದು ಮೊಸರನ್ನ ಕಡದಂತಹ ಸಂದರ್ಭದಲ್ಲಿ ಅಂದ್ರೆ ಹೊಸೆದು ಅಂದ್ರೆ ಕಡಿಯುವಂಥದ್ದು, ಆ ಮೊಸರನ್ನ ಕಡದಂತಹ ಸಂದರ್ಭದಲ್ಲಿ ಉತ್ಪತ್ತಿಯಾಗುವಂತಹ ಬೆಣ್ಣೆ ಏನಾಯ್ತು, ಆ ಬೆಣ್ಣೆಯನ್ನು ತೆಗೆದುಕೊಂಡಂತೆ ಅಂಥೇಳಿ ಇಲ್ಲಿ ಹೇಳ್ತಾರೆ. ಯಾಕಂದ್ರೆ ಆ ಬೆಣ್ಣೆಯನ್ನು ಕಾಸಿದಾಗ ಬರುವಂತಹ ಸುಗಂಧ ಅದು ಬೇರೆನೇ, ಆ ಬೆಣ್ಣೆಗಿರುವಂತಹ ಬೆಲೆನ ಬೇರೆಯಾಗಿರ್ತದೆ. ಅದಕ್ಕಾಗಿ ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಬಲ್ಲವರ ಒಂದು ಸಂಘವನ್ನು ನಾವು ಮಾಡಬೇಕು, ಅಂದಾಗ ಆ ಒಂದು ಬದುಕು ಸಾರ್ಥಕ ಆಗ್ತದ. ಇಲ್ಲದೆ ಇದ್ರೆ ಅಲ್ಲಿ ನಾವು ಸುಮ್ಮನೆ ಕಲ್ಲು ಜೊತೆಗೆ ಗುದ್ದಾಡಿ ಕಿಡಿಯನ್ನು ತೆಗೆದಂಗ ಅನ್ನುವಂತಹ ಮಾತನ್ನು ಹೇಳಿ ಮುಂದೆ ಇನ್ನೂ ಒಂದು ಮಹತ್ವವಾದಂತಹ ಅಂಶವನ್ನ ಹೇಳ್ತಾರೆ. ಏನದು ಅಂತಂದ್ರೆ, ಚನ್ನ ಮಲ್ಲಿಕಾರ್ಜುನಯ್ಯ ನೋಡ್ರಿ, ತನ್ನ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ ಹೇಳ್ತಾಳೆ. ಹೇಳಿ ಏನ್ ಹೇಳ್ತಾಳೆ ಅಂದ್ರೆ, ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯನು ಉರಿಯ ಕೊಂಬಂತೆ ಅಂತ ಹೇಳ್ತಾಳೆ. ಅಂದ್ರ ಒಂದ್ ವೇಳೆ ಆ ಚನ್ನಮಲ್ಲಿಕಾರ್ಜುನನ ಶರಣರು ಇರ್ತಾರೋ ಆ ಶರಣರ ಒಂದು ಸ್ನೇಹವನ್ನ ಸಂಘವನ್ನ ಮಾಡಿದ್ರ ಆ ಕರ್ಪೂರದ ಒಂದು ಗಿರಿ ಬೆಟ್ಟ, ಆ ಬೆಟ್ಟಕ್ಕನ ಉರಿ ಹತ್ತಿದಾಗ ಯಾವ ರೀತಿಯಾಗಿ ಪ್ರಜ್ವಲವಾದಂತಹ ಒಂದು ಬೆಳಕು ಅಲ್ಲಿ ಉತ್ಪತ್ತಿ ಆಗ್ತದೋ ಆ ರೀತಿಯಲ್ಲಿ ಆ ಪ್ರಕಾಶ ಉತ್ಪತ್ತಿ ಆಗ್ತದ. ಅಂದ್ರ ಅವರಿಂದ ನನಗೆ ಅಷ್ಟು ಜ್ಞಾನೋದಯ ಆಗ್ತದ ಅನ್ನುವಂಥ ಮಾತನ್ನ ಅಕ್ಕಮಹಾದೇವಿ ಅಲ್ಲಿ ಹೇಳುವಂಥದ್ದನ್ನ ನಾವು ಕಾಣ್ತೀವಿ. ಇಷ್ಟು ಈ ಅಕ್ಕಮಹಾದೇವಿ ಬರೆದಿರುವಂತಹ ಒಂದು 5 ವಚನಗಳ ಒಂದು ಸಾರಾಂಶವನ್ನ ಇಲ್ಲಿ ಹೇಳಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಆಯ್ದಕ್ಕಿ ಲಕ್ಕಮ್ಮನ ವಚನಗಳ ಕುರಿತು ನಾ ಮತ್ತೆ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಇಲ್ಲಿವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ದಯವಿಟ್ಟು ಹಿಂದೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ತಲುಪುವಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.